ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಚುಂಚನಹಳ್ಳಿಯಿಂದ ಬೃಹತ್ ಗಸ್ತು ಅಭಿಯಾನ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿ ಚುಂಚನಹಳ್ಳಿ ಗ್ರಾಮದಲ್ಲಿ ಇಂದು ವಿಶೇಷ ಪೊಲೀಸ್ ಗಸ್ತು ಕಾರ್ಯಕ್ರಮ ನಡೆಯಿತು. ಮನೆ ಮನೆಗೆ ಪೊಲೀಸ್ ಸುಧಾರಿತ ಗಸ್ತು ವ್ಯವಸ್ಥೆ ಎಂಬ ಥೀಮ್ನಲ್ಲಿ ಆರಕ್ಷಕರ ಉಪನಿರೀಕ್ಷಕರು ರವಿಕುಮಾರ್ ವೈಎನ್ ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತ್ತು. ಕರ್ನಾಟಕ ರಾಜ್ಯ ಪೊಲೀಸ್ ಮಂಡ್ಯ ಜಿಲ್ಲಾ ಪೊಲೀಸ್ ನಾಗಮಂಗಲ ಉಪವಿಭಾಗ ಬೆಳ್ಳೂರು ಠಾಣೆ ವತಿಯಿಂದ ಚುಂಚನಹಳ್ಳಿ ಬೆಳ್ಳೂರು ಹೋಬಳಿ ನಾಗಮಂಗಲ ತಾಲೂಕು ಚುಂಚನಹಳ್ಳಿ ಗ್ರಾಮದಲ್ಲಿ ಇಂದು ನಿಮ್ಮ ಮನೆ ಮನೆಗೆ ಪೊಲೀಸ್ ಸುಧಾರಿತ ಗಸ್ತು ವ್ಯವಸ್ಥೆ. ಮನೆ ಮನೆಗೆ ಪೊಲೀಸ್, ನಿಮ್ಮ ಜೊತೆ ನಾವು, ನಮ್ಮ ಜೊತೆ ನೀವು, ಪೊಲೀಸರ ಜೊತೆ ಕೈಜೋಡಿಸಿ. ಆರಕ್ಷಕ ಉಪನಿರೀಕ್ಷಕರು ರವಿಕುಮಾರ್ ವೈಎನ್ ಪಿಎಸ್ಐ ಇವರ ನೇತೃತ್ವದಲ್ಲಿ ಇಂದು ಬೆಳ್ಳೂರು ಹೋಬಳಿ ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆ ಚುಂಚನಹಳ್ಳಿ ಗ್ರಾಮದಲ್ಲಿ ಪೊಲೀಸ್ ಬಿಟ್ ಸಿಬ್ಬಂದಿಗಳಾದ ಯೋಗೇಶ್ ಸಿಪಿಸಿ ಐವತ್ತಾರು ಮತ್ತು ಲೋಕೇಶ್ ಸಿಎಚ್ಸಿ ಮುನ್ನೂರ ನಲವತ್ಮೂರು ಇವರುಗಳ ಸಮ್ಮುಖದಲ್ಲಿ ಮನೆ ಮನೆಗೆ ಪೊಲೀಸ್ ಈ ಕಾರ್ಯಕ್ರಮದ ಬಗ್ಗೆ ಊರಿನ ಜನರಿಗೆ ಬಹಳ ಅಚ್ಚುಕಟ್ಟಾಗಿ ಹಾಗೂ ತಿಳುವಳಿಕೆ ವ್ಯಕ್ತಪಡಿಸಿದರು. ಫೇಸ್ಬುಕ್, ಇನ್ಸ್ಟಾಗ್ರಾಂ, ಟೆಲಿಗ್ರಾಂ, ವಾಟ್ಸ್ಆಪ್ ಸರಗಳ್ಳರು, ಬೈಕ್ ಕಳ್ಳರು ಇನ್ನಿತರ ಯಾವುದೇ ಅವಿವಾಹಿತ ಘಟನೆ, ಕರೆ, ದೂರುಗಳು ಬಂದಲ್ಲಿ ಕೂಡಲೇ ಪೊಲೀಸ್ ಸಿಬ್ಬಂದಿರವರಿಗೆ ತಿಳಿಸಬೇಕು ಹಾಗೂ ಅಹಿತಕರ ಘಟನೆಗಳ ಬಗ್ಗೆ ಪೋಸ್ಟ್ ಮಾಡುವವರು ಎಚ್ಚರ ವಹಿಸಬೇಕು ಹಾಗೂ ಇತರ ವ್ಯಕ್ತಿಗಳಿಗೆ ಮಾನಸಿಕ ಹಾನಿ ಉಂಟು ಮಾಡುವ ಹಾಗೂ ಸಾಮಾಜಿಕ ಹಾನಿ ಉಂಟಾಗುವ ಅವಹೇಳನಕಾರಿ ಮತ್ತು ಪ್ರಚೋದನಾಕಾರಿ ಪೋಸ್ಟ್ಗಳ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿರಿಸಿದೆ. ಇಂತಹ ಪೋಸ್ಟ್ ಪ್ರಕಟಿಸಿದ್ದವರ ವಿರುದ್ಧ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಾಗುತ್ತದೆ ಎನ್ನುವುದು ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರು ಆದಂತಹ ಸಿಜಿ ಗಂಗಾಧರಯ್ಯರವರು ಪೊಲೀಸ್ ಸಿಬ್ಬಂದಿ ವರ್ಗದವರನ್ನ ಕುರಿತು ಕೆಲವು ಪ್ರಮುಖ ನುಡಿಗಳನ್ನು ನುಡಿದ್ರು.
ನನ್ನ ಹೆಸರು ಸಿ ಜಿ ಗಂಗಾಧರಯ್ಯ, ನಿವೃತ್ತ ಶಿಕ್ಷಕರು. ಸರ್ಕಾರದ ಏನು ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥ ಒಂದು ಏನು ಒಂದು ಯೋಜನೆ ಬಂದಿದೆ, ಅದ್ರ ಪ್ರಕಾರ ನಮ್ಮ ಬೆಳ್ಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ನಮ್ಮ ಲೋಕೇಶ್ ಅವರು ಮತ್ತು ಯೋಗೇಶ್ ಅವರು ನಮ್ಮ ಮನೆ ಹತ್ರ ಬಂದು ಏನು ಒಂದು ಆ ಯೋಜನೆ ಇದೆ ಅದ್ರ ಪ್ರಕಾರ ಅನುಷ್ಠಾನ ಆಗಬೇಕು, ಅದ್ರ ಬಗ್ಗೆ ಮನೆ ಮನೆಗೆ ಭೇಟಿ ಕೊಟ್ಟು ಎಲ್ಲ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಿಕ್ಕೆ ಅವರು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ರೀತಿ ಒಳ್ಳೆಯದು, ಏಕೆ ಅಂತಂದರೆ ಈ ಪ್ರಾರಂಭದಲ್ಲಿ ಈ ಥರ ಮಾಡಿಬಿಟ್ಟು ಕೊನೆ ಕೊನೆಗೆ ಅದು ಇಳಿಮುಖ ಆಗಬಾರ್ದು. ಏರುಮುಖದಲ್ಲಿ ಏನು ಅಂದರೆ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಒಂದು ವ್ಯಕ್ತಿಗಳಿಗೆ ಯಾವುದೇ ರೀತಿ ಮಾನವೀಯ ಹಕ್ಕುಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ಪೊಲೀಸ್ನವರು ನಮಗೆ ಇಡೀ ಒಂದು ಸಂವಿಧಾನ ಒಂದು ವ್ಯಾಪ್ತಿನಲ್ಲಿ ನಮ್ಗೇನಾದ್ರು ತೊಂದರೆ ಆಯಿತು ಅಂದರೆ ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥವ್ರು ರಕ್ಷಣಾ ಇಲಾಖೆ. ಅವರು ಅದನ್ನು ಏರುಮುಖವಾಗಿ ಸಾರ್ವಜನಿಕವಾಗಿ ಮತ್ತು ಮಾನವೀಯತೆಯಿಂದ ಅವರಿಗೆ ಯಾವುದೇ ರೀತಿ ಅವರ ಹಕ್ಕುಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಆ ಇಲಾಖೆ ಒಂದು ಜವಾಬ್ದಾರಿ, ಒಂದು ಕರ್ತವ್ಯ ಆಗಿರ್ತದೆ. ಅದಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಅವ್ರು ನಡ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಅನಿಸಿಕೆ.
ಮತ್ತು ಈ ಕಾರ್ಯಕ್ರಮದ ಉಪಸ್ಥಿತರಿದ್ದವರು Yogesh C P C, Lokesh C H C, C G Gangadharaiah, C G Siddalingaiah, Radha ಮತ್ತು ರೇಖಾ, ಮಾಧ್ಯಮ ವರದಿಗಾರರೂ ಆದ Rajesh VR ಹಾಗೂ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದಾಗಿತ್ತು ಇವತ್ತಿನ ವಿಆರ್ ನ್ಯೂಸ್. ನಮಸ್ತೆ.